ಅದೇ ಹೇಳ್ತೀನಿ
ಸೊ ಇವಾಗ ನಾವು ಸ್ಕೂಲ್ ಲೈಫ್ ಬಗ್ಗೆ ಮಾತಾಡೋಣ. ನೀವು ಎಜುಕೇಶನ್ ಎಲ್ಲಿ ಮಾಡಿದ್ರಿ?
ಮೇಡಮ್. ನಾನು ಬಾಲ್ಯದು ಸ್ಕೂಲು ನಾನು ಓದಿದ್ದು ಬಂದ್ಬಿಟ್ಟು ಕೆ ಕೆ ಕಾನ್ವೆಂಟ್ ಅಂದ್ಬಿಟ್ಟು, ಕೈಂಡ್ ಕಿಡ್ಸ್ ಅಂತ.
ಹ್ಮ್ ಹ್ಮ್
ಆದ್ರೆ ಈ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು.
ಹ್ಮ್
ಆವಾಗ ನಮ್ಮೂರಲ್ಲಿ ಕೆ ಕೆ ಕಾನ್ವೆಂಟು, ಲೇಡಿ ವೇಲಂಕಣಿ ಅಂತ ಎರಡು, ಅವೆರಡೇ ಇದ್ದಿದ್ದು.
ಹ್ಮ್
ಅದರಲ್ಲಿ ಓದಿದ್ದು. First P U, second P U lady ವೇಲಂಕಣಿನಲ್ಲಿ ಮಾಡಿದ್ದು.
ಹ್ಮ್
ಅದಾದಮೇಲೆ ನ್ಯೂ ಹಾರಿಸನ್ ಕಾಲೇಜಲ್ಲಿ ಡಿಗ್ರಿ ಮಾಡಿದ್ದು ಮೇಡಮ್ ನಾನು.
ಹ್ಮ್
ಅಲ್ಲೇನೇ ಎಂ ಬಿ ಎಗೂ ನಾನು ಮಾಡಬೇಕು.
ಹ್ಮ್ ಸೊ ಸ್ಕೂಲ್ ಲೈಫಲ್ಲಿ ಇದ್ದಾಗ ನಿಮ್ಮ ಕ್ರಶ್, ಗರ್ಲ್ ಫ್ರೆಂಡ್ ಯಾರಾದ್ರೂ ಇದ್ರ?
ಅಂದರೆ ಅಂದರೆ ನಾನು
ಅಂದ್ರೆ ಹುಡುಗರಿಗೆಲ್ಲ ಯಾವ ರೀತಿ ಅಂದ್ರೆ ಸ್ಕೂಲ್ ಟೀಚರೇ ಫಸ್ಟ್ ಕ್ರಶ್ ಅಂತ ನಾನ್ ಕೇಳಿದ್ದೀನಿ.
ಇಲ್ಲ, ನನಗೆ ಕಾಲೇಜ್ ಟೈಮಲ್ಲಿ ಒಂದು ಕಂಪ್ಯೂಟರ್ ಟೀಚರ್ ಇದ್ದರು.
ಹಾ
ಅಂದರೆ ಹಿಂಗಿರ್ಬೇಕಪ್ಪ ಅನ್ನೋ ರೀತಿನಲ್ಲಿ ಇದ್ರು, ಮಲಯಾಳದವರು ಅವರು.
ಹಾ ಹಾ ನೋಡಿ ಟೀಚರ್, ಕೇಳಿಸ್ಕೊಡಿ ಕೇಳಿಸ್ಕೊಳ್ಳಿ, varthur santhosh ಅವ್ರು ಹೇಳ್ತಾ ಇದ್ದಾರೆ ನಿಮ್ ಬಗ್ಗೆ. ಫಸ್ಟ್ ಕ್ರಶ್ varthur santhosh ಅವ್ರದ್ದು.
ಫಸ್ಟ್ ಕ್ರಶ್ ನನ್ನ ಕ್ಲಾಸ್ಮೇಟ್ ಆ್ಯಕ್ಚುಲಿ, ಹೆಸ್ರು ಹೇಳಲ್ಲ ಪಾಪ, ಅವ್ರಿಗೆ ಮದುವೆ ಎಲ್ಲ ಆಗಿರುತ್ತೆ.
ಹ್ಮ್ ಹ್ಮ್
ಅದು ಸ್ಕೂಲಲ್ಲಿದ್ದಾಗ.
ಹ್ಮ್
ಅದಾದಮೇಲೆ ಕಾಲೇಜಲ್ಲಿ ನಮ್ಮ ಟೀಚರ್. ಸ್ಕೂಲಲ್ಲಿ ನನಗೆ ಇನ್ನೊಂದು ಏನಂತಂದ್ರೆ, ಕೆಲವು ನೆನೆಸ್ಕೊಂಡ್ರೆ ಮೇಡಮ್,
ಹ್ಮ್
ಡೆಲ್ ಸ್ಟೂಡೆಂಟು ಮತ್ತು ನನ್ನನ್ನು ಇದು ಅಂತಾರೆ ಕಲ್ಪ್ರಿಟ್ ಅಂತ ಕರೀತಾ ಇದ್ರು.
ಹಾ
ಯಾಕಂದರೆ ಎಲ್ಲ ಅಲ್ಲಿ ಒಂದು ಇದು ಅಂತ ಬಂದಾಗ ಆಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾ ಇದ್ದೆ.
ಹಾ ಹ್ಮ್
ಆವಾಗ ಆ ಥರ ಅಂತ ಇದ್ರು. ನಮಗೆ ಸ್ಕೂಲ್ ಯಾವಾಗಪ್ಪ ಮುಗಿಯುತ್ತೆ, ಹೋಗ್ಬಿಡೋಣ ಫಸ್ಟು ಅನ್ನೋ ಥರ ಇರ್ತಾಯಿತ್ತು ಮೇಡಮ್.
ಅಂದ್ರೆ ನೀವು ಫಸ್ಟ್ ಬೆಂಚರ, ಬ್ಯಾಕ್ ಬೆಂಚರ ನೀವು?
ನಾನು ಬ್ಯಾಕ್ ಇದ್ರು ನನ್ನ ಡೆಲ್ ಸ್ಟೂಡೆಂಟ್ ಅಂದ್ಬಿಟ್ಟು ತಗೊಂಬಂದು ಮುಂದೆ ಹುಡುಗಿರ ಪಕ್ಕ ಕುಂದಿಸ್ತಾ ಇದ್ರು.
<laughs> ಖುಷಿ ಆಗ್ತಿತ್ತ?
ಆವಾಗ ಅವಾಗ ಚೆನ್ನಾಗೇ ಇರ್ತಾಯಿತ್ತು. ಅವ್ರ ಕೈಯಲ್ಲೇ ಹೋಮ್ವರ್ಕ್ ಬರ್ಸೋದು, ಅವ್ರ ಕೈಯಲ್ಲೇ ಇದು ಮಾ ಎಲ್ಲ ಆ ಥರ ಇತ್ತು.
ಹ್ಮ್ ಹಾ ಹ್ಮ್
ಸ್ಕೂಲ್ ಲೈಫಲ್ಲಿ ಹೆಂಗಿತ್ತು ಅಂತಂದ್ರೆ ಮೇಡಮ್, ನನ್ಗೆ ಅಲ್ಲಿ ಸ್ಕೂಲಲ್ಲಿ ಒಂದು ನಾವು ಅಲ್ಲಿಂದನೇ ಕಲ್ಕೊಂಬಂದಿದ್ದು ಏನಂತಂದ್ರೆ, ಸ್ಕೂಲಲ್ಲೇ ಒಬ್ರೊಬ್ರು ಇವರು ಚೆನ್ನಾಗಿ ಓದ್ತಾರೆ, ಇವರು ಸಾಧಕರು, ಇವ್ರು ಓದಲ್ಲ, ಇವ್ರು ಏನಕ್ಕೂ ಆಗಲ್ಲ ಅಂತ ಟೀಚರ್ಗಳು ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ಟೀಚರ್ಗಳೇ ಹೊರಗಡೆ ಇವಾಗ ನೋಡಬೇಕು, ಆ ಓ ಯಾರು ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗಳು ಎಲ್ಲದರಲ್ಲೂ ಪಾಸ್ ಆಗ್ತಾ ಇದ್ರು, ಅವ್ರದ್ದೇ ಮೊನ್ನೆ ಯಾವುದೋ ಒಂದು ಸಮಸ್ಯೆ ಆಗ್ಬಿಟ್ಟಿತ್ತು, ಅದು ನನ್ನವರ್ಗೂ ಬಂದೈತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವಳು ನನ್ನ ಕ್ಲಾಸ್ಮೇಟೆ.
<laughs> ಹ್ಮ್
ನನಗೆ ಹೆಂಗ ಅನಿಸ್ತು ಅಂದ್ರೆ, ನೋಡ್ರಿ, ಎಲ್ಲಿ ಒಂದು ಜೀವನದಲ್ಲಿ ಯಾರಿಗೆ ಸಾಧನೆಗಳು ಹೆಂಗೆಂಗೆ ಯಾವ್ಯಾವ ರೀತಿ ಬರ್ತದೆ, ಅದು ನಾವು ರೂಪಣೆ ಮಾಡ್ಕೊಬೇಕು.
ಹೌದು. ಹ್ಮ್
ಆ ಆವಾಗ ಅದು ಸಾಲ್ವ್ ಮಾಡಿಕೊಟ್ಟೆ.
ಹ್ಮ್
ನನ್ನ ಕ್ಲಾಸ್ಮೇಟು ಅವಳು ರ್ಯಾಂಕರು, ಬಟ್ ನಾವು ಅವಾಗ ಓದ್ತಾ ಇರಲಿಲ್ಲ, ಬಟ್ ಜೀವನದಲ್ಲಿ ನಾವು ರ್ಯಾಂಕ್ ತಗೊಂತಾ ಇದ್ದೀರಿ ಅಂತ.
ಹಾ ಹ್ಮ್ ರೈತ ರೈತ ಸೊ ರೈತರ ಯಾವತ್ತೂ ಕೂಡ ಭೂಮಿ ಕೈ ಬಿಡಲ್ಲ ಅಂತ ಅಲ್ವಾ?
ಹೌದು ಮೇಡಮ್, ಹೌದು ಹೌದು
ಸೊ ಇವಾಗ ಸ್ಕೂಲ್ ಲೈಫ್ ಏನಾದ್ರು ಮಿಸ್ ಮಾಡ್ಕೋತೀರಾ?
ಮೇಡಮ್. ಇವಾಗ ಹಂಗ ಅನ್ಸುತ್ತೆ ಸ್ಕೂಲ್ ಲೈಫು ಅದು ಅಂತ.
ಹ್ಮ್
Bigg Boss ಮನೆಯಲ್ಲಿ ಒಂದು ಟಾಸ್ಕ್ ಇತ್ತು, ಒಂದು ವೀಕು ಸ್ಕೂಲ್ ಟಾಸ್ಕ್ ಅಂತ.
ಹ್ಮ್ ಹೌದು. ಹಾ,
ಅದರಲ್ಲೇ ನಮ್ಮ ಬಾಲ್ಯದ್ದೆಲ್ಲ ನೆನಪು ಬರ್ತಾ ಇತ್ತು.
ನೀವು ತುಂಬಾ ಎಂಜಾಯ್ ಮಾಡಿದ್ರಿ, ನಾವು ನೋಡಿದ್ವಿ ಆ ಟಾಸ್ಕ್.
ಹಾ ಹೌದು, ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆ ಮಕ್ಕಳೇ ಆಗೋಗ್ಬಿಟ್ಟಿದ್ರಿ ಮೇಡಮ್ ನಾವೇನೇನೆ, ಅಷ್ಟು ಚೆನ್ನಾಗಿತ್ತು.
ಹ್ಮ್ ಹಾ
Bigg Boss thanks, ಅದು ಮತ್ತೆ ಆ ಇದನ್ನ ನಮ್ಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ.
ಹ್ಮ್ ಓಲ್ಡ್ ಮೆಮರೀಸ್ ಎಲ್ಲ ರಿಕಾಲ್ ಮಾಡಿದ್ದಕ್ಕೆ.
ಹೌದು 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 ಮೇಡಮ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.